ಎಂತ ಚೆಲುವ ನೋಡಮ್ಮ ಮೈಲಾರಲಿಂಗ, ಎಂತ ಚೆನ್ನಿಗ ನೋಡಮ್ಮ, ಎಂತ ಚೆಲುವ ನೋಡಮ್ಮ ಮೈಲಾರಲಿಂಗ, ಎಂತ ಚೆಲುವ ನೋಡಮ್ಮ ಮೈಲಾರಲಿಂಗ, ಎಂತ ಚೆನ್ನಿಗ ನೋಡಮ್ಮ, ಎಂತ ಚೆಲುವ ನೋಡಮ್ಮ ಮೈಲಾರಲಿಂಗ, ಎಂತ ಚೆನ್ನಿಗ ನೋಡಮ್ಮ, ಎಂತ ಚೆಲುವ ನೋಡು ಎರಡು ಜಗಕ್ಕೆಲ್ಲ, ಎಂತ ಚೆಲುವ ನೋಡು ಎರಡು ಜಗಕ್ಕೆಲ್ಲ, ಕುಂತು ಭಕ್ತರ ಪ್ರೇಮ ಕರೆಯಲ ದೊರೆ ನೀನು. ಎಂತ ಚೆಲುವ ನೋಡಮ್ಮ ಮೈಲಾರಲಿಂಗ, ಎಂತ ಚೆನ್ನಿಗ ನೋಡಮ್ಮ. ರುಂಡ ಮಾಲೆ ರುದ್ರಾಕ್ಷಿಯೇ ರೂಪದಲ್ಲಿ ಚೆಲುವ ಕೊಂಡಾಡ್ತ ಬಂದು ನಿಂತಿರುವ. ರುಂಡ ಮಾಲೆ ರುದ್ರಾಕ್ಷಿಯೇ ರೂಪದಲ್ಲಿ ಚೆಲುವ ಕೊಂಡಾಡ್ತ ಬಂದು ನಿಂತಿರುವ. ಕಾಲಹರನೆ ಕಲ್ಪವೃಕ್ಷ ಮಾನಿಗೋಳೊಂದಾಯಿಕೊಂಡು, ಕಾಲಹರನೆ ಕಲ್ಪವೃಕ್ಷ ಮಾನಿಗೋಳೊಂದಾಯಿ, ಎಂತ ಚೆಲುವ ನೋಡ.
ಶ್ರೀ ಮೈಲಾರಲಿಂಗೇಶ್ವರನ ಒಂಬತ್ತು ದಿನದ ನಾವು ಕ ಒಂಬತ್ತು ದಿನದ ಪೂಜಾ ಕಾರ್ಯಕ್ರಮವನ್ನು ಒಂದೊಂದು ದಿನವಾಗಿ ಒಂದೊಂದು ವಿಶೇಷ ರೀತಿಯಲ್ಲಿ ಒಂಬತ್ತು ದಿನ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ನಮ್ಮ ಶ್ರೀ ಮೈಲಾರಲಿಂಗನ ಗ್ರಾಮ, ಈ ಗ್ರಾಮದ ಎಲ್ಲ ಸದ್ಭಕ್ತರು ಬಂದು ತಮ್ಮ ತಮ್ಮ ಸೇವೆಯನ್ನು ಸೇವೆ ಸೇವೆಯನ್ನು ಮಾಡಿರ್ತಾರೆ. ಅದೇ ರೀತಿ ನಾವು ನಮ್ಮದು ನಮ್ಮ ಪೂಜಾ ಕಾರ್ಯಕ್ರಮವನ್ನು ಚೆನ್ನಾಗಿ ಒಂಬತ್ತು ಒಂಬತ್ತು ದಿನನೂ ಒಂದೊಂದು ರೀತಿ ಭಜನೆ ಮತ್ತು ಬೇರೆ ಬೇರೆ ಎಲ್ಲ ವಿಧದ ಸೇವೆಗಳನ್ನು ಮಾಡ್ತಾ ಮಾಡಿ ಮಾಡಿಕೊತ ಬಂದಿರ್ತೇವೆ.
ದೇವಸ್ಥಾನದಲ್ಲಿ ನಮ್ಮ ಕಾರ್ಯಕ್ರಮಗಳು ನೆರವೇರಿರ್ತವೆ. ಆ ಕಾರಣದಾಗಿ ಒಂಬತ್ತು ದಿನದಿಂದ ಭಜನೆ, ಆಮೇಲೆ ಭಕ್ತಾದಿಗಳನ್ನು ವಿಜೃಂಭಣೆಯಿಂದ ಮಾಡಿಕೊಂಡಿರ್ತಾರೆ. ಆಮೇಲೆ ಒಂಬತ್ತು ದಿನದ ಕಾರ್ಯಕ್ರಮದಲ್ಲಿ ನಾನಾ ನಮನ ಭಜನೆ ಆಗಲಿ, ಇನ್ನೊಂದು ಕಾರ್ಯಕ್ರಮಗಳಾಗಲಿ ಎಲ್ಲನೂ ನಡೆಸಿಕೊಂಡು ಹೋಗಿದ್ದಾರೆ. ಅದಕ್ಕಾಗಿ ಅವರಿಗೆ ಸಮಾಜದ ವತಿಯಿಂದ ಎಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ, ಗುಡಿ ವತಿಯಿಂದ. ಆಮೇಲೆ ಊರು ಎಲ್ಲ ಸಮಾಜದ ಮುಖಂಡರು, ಆಮೇಲೆ ಒಂದೇ ಸಮಾಜ ಅಂತ ನಾವು ಅನ್ನಬಾರದು, ಸರ್ವ ಸಮಾಜದವರು ಎಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸಲಕ್ಕೂ ನಾವು ಕೇಳಿಕೊಳ್ಳುತ್ತೇವೆ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಗರ ಕ್ಷೇತ್ರವಾಸಾಯ ಸರ್ವ ಇಷ್ಟಪ್ರದಾಯಕಾಯ ಶ್ರೀ ಗುರು ಮಹಾಮೈಲಾರಲಿಂಗೇಶ್ವರಾಯ ನಮೋ ನಮಃ. ಮಹಾಮೈಲಾರಲಿಂಗನಲ್ಲಿ ನನ್ನ ಮನಮುಟ್ಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಆ ಶ್ರೀ ಗುರು ಮಹಾಮೈಲಾರಲಿಂಗೇಶ್ವರನ ಮನದಲ್ಲಿ ಪ್ರಾರ್ಥಿಸಿ ಈ ಸಗರ ಗ್ರಾಮದ ಸದ್ಭಕ್ತರು ಹಾಗೂ ಈ ಸಗರ ಗ್ರಾಮದ ಸರ್ವ ಸಮಾಜದ ಬಾಂಧವರು ಕೂಡಿ ಈ ಮೈಲಾರಲಿಂಗೇಶ್ವರನ ನವರಾತ್ರಿಯ ಪೂಜಾ ವಿಶೇಷ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತಾ ಹಾಗೂ.
ಈ ಮೈಲಾರಲಿಂಗೇಶ್ವರನಿಗೆ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಪರ್ಯಂತರವಾಗಿ ವಿಶೇಷವಾಗಿ ಷೋಡಶ ಪೂಜೆಗಳನ್ನ ಹಾಗೂ ಕಡೆಯ ದಿನವಾಗಿರ್ತಕ್ಕಂಥ ನಾವೇನು ದಸರಾ ಅಂತ ಕರಿತೀವಲ್ಲ, ದಶಮಿಯ ತಿಥಿ, ಆ ದಶಮಿಯ ತಿಥಿಯಂದು ನಮ್ಮ ಸಗರ ಗ್ರಾಮದ ಮಾಲಿ ಪಾಟೀಲರಾಗಿರ್ತಕ್ಕಂಥ ನಿಂಗನಗೌಡ ಸುಬೇದಾರ್ ಅವರು ಬಂದು ಆ ಶ್ರೀ ಗುರು ಮಹಾಮೈಲಾರಲಿಂಗೇಶ್ವರನಿಗೆ ಆ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಹಾಗೂ ಪಂಚಾಮೃತ ಅಭಿಷೇಕ, ಸರ್ವ ಅಲಂಕಾರಗಳೊಂದಿಗೆ ಮಹಾಮಂಗಳಾರತಿಯನ್ನ ಮುಗಿಸಿ ಪ್ರಸಾದವನ್ನ ಸ್ವೀಕಾರ ಮಾಡಿ ಹೋಗಿರ್ತಾರೆ. ಅದೇ ರೀತಿಯಾಗಿ ಸರ್ವ ಸಮಾಜದವರು ಬಂದು ಕೂಡ ಆ ಮೈಲಾರಲಿಂಗೇಶ್ವರನ ಸಾಯಂಕಾಲ ಐದು ಗಂಟೆಯ ನಂತರ ಪಲ್ಲಕ್ಕಿ ಉತ್ಸವದಲ್ಲಿ ನಮ್ಮ ಊರಿನ ಪ್ರಮುಖ ಬೀದಿಗಳಾಗಿರ್ತಕ್ಕಂಥ ಸರ್ವ ಬೀದಿಗಳಲ್ಲಿ ಮಹಾಮೈಲಾರಲಿಂಗೇಶ್ವರನ ಮೆರವಣಿಗೆಯಾಗಿ ನಾವು ಇಲ್ಲಿಂದ ಗುಡಿಯಿಂದ ಐದು ಗಂಟೆಗೆ ಹೊರಟು ಆರು ಆರೂವರೆಗೆ ಏನದ ಬನ್ನಿ ಮಂಟಪಕ್ಕೆ ಮುಟ್ತೇವೆ. ಬನ್ನಿ ಮಂಟಪದಲ್ಲಿ ಮಹಾಮೈಲಾರಲಿಂಗೇಶ್ವರನಿಗೆ ಅಲಂಕಾರಿಕ ಪೂಜೆಗಳನ್ನು ನಡೀತವೆ. ಅಲ್ಲಿ ಬನ್ನಿ ಮಂಟಪದ ಪೂಜೆ ಆದ ನಂತರ ಸರ್ವ ನಮ್ಮ ಪ್ರಮುಖ ಬೀದಿಗಳಲ್ಲೆಲ್ಲ ಸಂಚರಿಸುತ್ತಾ ಬಂದು ನಮ್ಮ ಸಗರ ಗ್ರಾಮದ ಚೌಡಿ ಕಟ್ಟಿ ಅಂತ ಏನ್ ಕರಿತೀವಿ ನಾವು, ಆ ಕಟ್ಟಿಯಲ್ಲಿ ಹೋಗಿ ಮಹಾಮೈಲಾರಲಿಂಗೇಶ್ವರನನ್ನ ಅಲ್ಲಿ ಕೂರಿಸೋದಾಗ್ತದೆ. ಅಲ್ಲಿ ಕೂರಿಸಿದ ನಂತರ ಸರ್ವ ಸಮಾಜದವರು ಬಂದು ಅಲ್ಲೆಲ್ಲ ತಮ್ಮ ಕೈಂಕರ್ಯಗಳನ್ನ ನೆರವೇರಿಸಿ, ಆ ತದನಂತರ ಅಲ್ಲಿಂದ ಹೊರಟು ನಮ್ಮ ಮೈಲಾರಲಿಂಗೇಶ್ವರನ ದೇವಸ್ಥಾನಕ್ಕೆ ಬರುವ ಪ್ರಮುಖ ಬೀದಿಗಳಲ್ಲಿ ತಮ್ಮ ಸೇವೆಯಾಗಿರ್ತಕ್ಕಂಥ ದಿವಿಟಿಗೆ ಸೇವೆ ಆಗಿರ್ಬೋದು, ಅಲಂಕಾರಿಕ ಸೇವೆ ಆಗಿರ್ಬೋದು, ತಮ್ಮ ಭಕ್ತಿಯ ಸೇವೆ ಆಗಿರ್ಬೋದು, ಆಮೇಲೆ ಪುಷ್ಪಾರ್ಚನೆಗಳಾಗಿರ್ಬೋದು ಮಾಡುತ್ತಾ ಬರ್ತಾರೆ. ಅದೇ ರೀತಿಯಾಗಿ ನಮ್ಮ ಶ್ರೀ ಗುರು ಮಹಾಮೈಲಾರಲಿಂಗೇಶ್ವರ ದೇವಸ್ಥಾನದ ಅರ್ಚಕರೆಲ್ಲರೂ ಕೂಡಿ ಒಂಬತ್ತು ದಿನಗಳ ಪರ್ಯಂತರವಾಗಿ ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನ ಸಮೃದ್ಧಿಯಾಗಿ ಬೆಳೆಸಿ ಅರಸಿ ಆ- ಆಮೇಲೆ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಸೇವೆಗಳನ್ನ ತಾವು ಮಾಡಿರೋದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀವಿ. ಓಂ ನಮೋ ವಿಶ್ವಕರ್ಮಣೆ. ಲಿಂಗೇಶ್ವರ ದೇವಸ್ಥಾನದ ಗೊರವಯ್ಯರಾಗಿರ್ತಕ್ಕಂಥ ಆನಂದ್ ಗೊರವಯ್ಯವರು ಒಂಬತ್ತು ದಿನಗಳ ಪರ್ಯಂತರವಾಗಿ ಶ್ರೀ ಗುರು ಮಹಾಮೈಲಾರಲಿಂಗೇಶ್ವರನಿಗೆ ಮಂಗಳಾರತಿಯನ್ನ ಮಾಡಿ ತಮ್ಮ ಸೇವೆಯನ್ನ ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾರೆ. ಅವರಿಗೂ ಕೂಡ ನಮ್ಮ ಅರ್ಚಕರ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೇವೆ.